2023ರ ಚುನಾವಣೆ ಪೂರ್ವದಲ್ಲಿ ಅಂದಿನ ಬಿಜೆಪಿ ಸರ್ಕಾರ ಒಂದು ಆಯವ್ಯವನ್ನು ಮಂಡನೆ ಮಾಡಿತ್ತು. ಅದು ಆಗ ಒಂದು ತಾತ್ಕಾಲಿಕವಾದಂಥ ಆಯವ್ಯಯ ಬಜೆಟ್. ಅದರ ಗಾತ್ರ ಎಷ್ಟಿತ್ತು ಅಂದರೆ 2.65 ಲಕ್ಷ ಕೋಟಿ ಬಜೆಟ್ ಇತ್ತು. ನಮ್ಮ ಸರ್ಕಾರ ಅಂದರೆ ಚುನಾವಣೆ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷ ಈ ರಾಜ್ಯದ ಜನತೆ ಮುಂದೆ ಪಂಚ ಗ್ಯಾರಂಟಿಗಳನ್ನು ಮುಂದೆ ಇಟ್ಟು ಚುನಾವಣೆಯನ್ನ ನಾವು ಎದುರಿಸಿದ್ವಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಇಂದಿನ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ DK Shivakumar ಸಾಹೇಬರು ಉಪಮುಖ್ಯಮಂತ್ರಿಗಳು, ಇವರೆಲ್ಲರೂ ಅಂದು ನಮ್ಮ ಕಾಂಗ್ರೆಸ್ ಪಕ್ಷದ ಅಂದಿನ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ, ನಾನು ಎಲ್ಲರ ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಅವರೆಲ್ಲರೂ ಸೇರಿ ರಾಜ್ಯದ ಜನರ ಮುಂದೆ 5 ಗ್ಯಾರಂಟಿಗಳನ್ನ ಪ್ರಸ್ತುತಪಡಿಸಿದ್ರು. ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರು ಸಹ ಬಂದು ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಅವರ ಸಮ್ಮುಖದಲ್ಲಿ ಇದನ್ನ ಘೋಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇದೇ ನಮ್ಮ ಅವಿಭಜಿತ ಕೋಲಾರ ಜಿಲ್ಲೆಯ ಕೋಲಾರದಲ್ಲಿ ಮಾನ್ಯ ರಾಹುಲ್ ಗಾಂಧಿ ಅವರು ಬಂದು ಸಾರ್ವಜನಿಕ ಸಭೆಯಲ್ಲಿ ಘೋಷಣೆ ಮಾಡಿದ್ರು, ನೀವು ಕಾಂಗ್ರೆಸ್ ಸರ್ಕಾರಕ್ಕೆ ಈ ರಾಜ್ಯದ ಜವಾಬ್ದಾರಿಯನ್ನ ಕೊಟ್ಟಲ್ಲಿ ಮೊಟ್ಟ ಮೊದಲನೆಯ ಸಂಪುಟದಲ್ಲಿ ಈ 5 ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಕ್ರಮ ತೆಗೆದುಕೊಳ್ತೀವಿ ಅಂತಕ್ಕಂಥ ಸ್ಪಷ್ಟವಾದಂತಹ ಭರವಸೆಯನ್ನ ಶ್ರೀ ರಾಹುಲ್ ಗಾಂಧಿ ಅವರು ಅವತ್ತು ಕೋಲಾರಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇದು ನಡೆದ ನಂತರ ಚುನಾವಣೆಯಲ್ಲಿ ಬಹಳ ಯಶಸ್ವಿಯಾಗಿ ಬಹುಶಃ ಜನರ ಮನೆಗೆ, ಪ್ರತಿಯೊಂದು ಮನೆಗೆ 5 ಗ್ಯಾರಂಟಿಗಳು ಇರ್ತಕ್ಕಂಥ ಏನು ಒಂದು ರೀತಿ ಚೆಕ್ ರೀತಿಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಮಾನ್ಯ DK Shivakumar ಅವರು ಹಸ್ತಾಕ್ಷರ ಇರ್ತಕ್ಕಂಥದ್ದನ್ನ ನಮ್ಮ ಮುಖಂಡರು ಮತ್ತು ಕಾರ್ಯಕರ್ತರು ನೇರವಾಗಿ ನಮ್ಮ ಮತದಾರ ಬಂಧುಗಳ ಮನೆಗಳಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ರು. ಮತ್ತು ಪ್ರತಿಯೊಬ್ಬರಿಗೂ ಈ ಕಾರ್ಯಕ್ರಮಗಳ ಬಗ್ಗೆ ವಿವರಣೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಬಹಳ ಯಶಸ್ವಿಯಾಗಿ ನಮ್ಮ ಮುಖಂಡರು ಮತ್ತು ಕಾರ್ಯಕರ್ತರು ಚುನಾವಣೆ ಪೂರ್ವದಲ್ಲಿ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಬಹಳಷ್ಟು ಜನಕ್ಕೆ ನಂಬಿಕೆ ಇರಲಿಲ್ಲ. ಪ್ರಾರಂಭದಲ್ಲಿ ನಮ್ಮ ಕಾರ್ಯಕರ್ತರೇ ಒಂದು ರೀತಿ ಹಿಂದೆ ಮುಂದೆ ನೋಡ್ತಾ ಇದ್ರು. ಆದ್ರೆ ಒಂದ್ ರೀತಿ ಯಾವ ಒಂದು ಉತ್ಸಾಹ ಅವರಲ್ಲಿ ಬಂದು ತಕ್ಷಣ ಜನರ ಸ್ಪಂದನೆ ಯಾವ ರೀತಿ ಇತ್ತು ಅಂದ್ರೆ, ಜನರ ಕಷ್ಟದ ಪರಿಸ್ಥಿತಿಗಳು, ಅವ್ರಿಗಿರ್ತಕ್ಕಂಥ ತೊಂದರೆಗಳನ್ನ ಗಮನಿಸಿ ಜನ ಈ 5 ಗ್ಯಾರಂಟಿಗಳು ಇದು ಯಾವುದು ಬಹಳ ಏನು ಯೋಚನೆ ಮಾಡದಿರೋ ತಂದಿರ್ತಕ್ಕಂಥ ಗ್ಯಾರಂಟಿಗಳಲ್ಲ. ಮಾನ್ಯ ರೇವಣ್ಣ ಸಾಹೇಬರು ಕಡೆಯದಾಗಿ ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಯಾವ ರೀತಿ ಒಂದು ಹೆಣ್ಣು ಮಗಳ ಒಂದು ದಿನದ ಬದುಕು ಈ 5 ಗ್ಯಾರಂಟಿಗಳ ಸುತ್ತ ಯಾವ ರೀತಿ ಒಂದು ಪಯಣ ಆಗ್ತದೆ ಅಂತಕ್ಕಂಥದ್ರ ಬಗ್ಗೆ ಅವರು ವಿವರವಾಗಿ ಹೇಳಿದ್ರು. ಯಾವ ರೀತಿ ಪ್ರಾರಂಭ ಆಗತ್ತೆ ಆ ಬದುಕು, ಒಂದು ಬಸ್ನಲ್ಲಿ ಶಕ್ತಿ ಯೋಜನೆಯಲ್ಲಿ ಪ್ರಾರಂಭ ಆಗುತ್ತೆ. ಆ ಗೃಹಲಕ್ಷ್ಮಿ ಯೋಜನೆಯ ಹಣದಿಂದ ಬದುಕು ಕಟ್ಕೊಳ್ಳಿಕ್ಕೆ ಒಂದು ವ್ಯಾಪಾರ ಮಾಡ್ತಕ್ಕಂಥ ಒಂದು ವಸ್ತುಗಳನ್ನ ಖರೀದಿ ಮಾಡ್ತಕ್ಕಂಥದ್ದಾಗ್ಬೋದು. ನಂತರ ಅದನ್ನ ವ್ಯಾಪಾರ ಮಾಡಿ ನಂತರ ಅವರು ಮನೆಗೆ ಹೋಗಿ ನೆಮ್ಮದಿಯಾಗಿ ಹೊಟ್ಟೆ ತುಂಬ ಊಟ ತಿಂತಕ್ಕಂಥದ್ದಕ್ಕೆ ಅದೇ ಶಕ್ತಿ ಬಸ್ಸಲ್ಲಿ ಹೋಗಿ ಅಡಿಗೆ ಏನು ಅನ್ನಭಾಗ್ಯದ ಒಂದು ಕಾರಣದಿಂದ ಆ ಮನೆಯಲ್ಲಿ ಯಾರು ಹಸುವಿನಿಂದ ಇರಬಾರ್ದು ಅಂತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು. ಜೊತೆಗೆ ಇವತ್ತು ಮಕ್ಕಳ ಭವಿಷ್ಯತ್ತು ಉಜ್ವಲವಾಗಬೇಕು ಅಂತ ಹೇಳಿ ಇವತ್ತು ವಿದ್ಯುತ್ ಉಚಿತವಾಗಿ ಕೊಡ್ತಕ್ಕಂಥ ಗೃಹ ಜ್ಯೋತಿ ಕಾರ್ಯಕ್ರಮ ಇರ್ಬೋದು. ಇವೆಲ್ಲದರ ಪರಿಣಾಮ ಆ ಮನೆಯಲ್ಲಿರ್ತಕ್ಕಂಥ ಯುವಕ ಯುವತಿಯರು ವಿದ್ಯಾವಂತರಾಗಬೇಕು ಅಂತಕ್ಕಂಥದ್ರ ಒಂದು ಮೂಲ ಉದ್ದೇಶ. ಆ ಮೂಲ ಉದ್ದೇಶದ ನಂತರ ಆ ವಿದ್ಯಾವಂತರು ಪದವಿಗಳನ್ನು ಪಡೆದಿರ್ತಕ್ಕಂಥ ಆ ವಿದ್ಯಾರ್ಥಿಗಳ ಬದುಕಿಗೆ ಅವರಿಗೆ ಉದ್ಯೋಗ ಲಭಿಸ್ತಕ್ಕಂಥ ಒಂದು ಪ್ರಯತ್ನಗಳಿಗೆ ಒಂದು ಕೆಲಸ ಆಗ್ಬೇಕು ಅಂತಕ್ಕಂಥ ದೃಷ್ಟಿ, ಅವರು ಉದ್ಯೋಗ ಸಿಗೋವರೆಗೂ ಅವರು ಸುಮ್ಮನೆ ಬೇರೆ ಅವರ ಮನಸ್ಸು ಬೇರೆ ಕಡೆ ವಿಚಲಿತವಾಗದೆ, ಬೇರೆ ಒಂದು ರೀತಿ ದಾರಿಯಲ್ಲಿ ಹೋಗದೆ ಅವರ ಉದ್ಯೋಗ ಏನು ಬಯಸ್ತಕ್ಕಂಥ ಅಥವಾ ಉದ್ಯೋಗ ಹುಡುಕ್ತಕ್ಕಂಥ ಸಂದರ್ಭದಲ್ಲಿ ಅವರು ತಂದೆ ತಾಯಿಗಳಿಗೆ ಹೊರೆ ಆಗ್ಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಯುವ ನಿಧಿ ಕಾರ್ಯಕ್ರಮವನ್ನ ರೂಪಿಸಿರ್ತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕು. ಇವೆಲ್ಲವನ್ನು ನೋಡಿದಾಗ ಎಷ್ಟು ಅರ್ಥಪೂರ್ಣವಾಗಿ ಇವತ್ತು ಜನರ ಬದುಕಿನಲ್ಲಿ ಒಂದು ಬದಲಾವಣೆಯನ್ನ ತರ್ತಕ್ಕಂಥ ಒಂದು ಪ್ರಯತ್ನ ಇವತ್ತು ಕಾಂಗ್ರೆಸ್ ಪಕ್ಷ ಚುನಾವಣೆ ಪೂರ್ವದಲ್ಲಿ ಅದನ್ನು ಆಯೋಜಿಸಿದೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ನಾನಾ ಸಂದರ್ಭದಲ್ಲಿ ನಾವು ಪ್ರಣಾಳಿಕೆಗಳನ್ನ, ಬೇರೆ ಬೇರೆ ರಾಜಕೀಯ ಪಕ್ಷಗಳ ಪ್ರಣಾಳಿಕೆಗಳನ್ನ ನೋಡ್ತೇವೆ. ಯಾವ ಪ್ರತಿಯೊಂದು ಆ ಚುನಾವಣೆ ಸಂದರ್ಭದಲ್ಲಿ ಜನರ ಒಂದು ಮನಸ್ಸನ್ನ ಗೆಲ್ತಕ್ಕಂಥದ್ದು, ಚುನಾವಣೆ ನಂತರದಲ್ಲಿ ಅದನ್ನು ಅನುಷ್ಠಾನ ಮಾಡ್ತೀವೋ ಬಿಡ್ತೀವೋ, ನಮ್ ಕೆಲಸ ಆಯ್ತು ಇನ್ನೇನ್ ಬಿಡಿ ಅಂತಕ್ಕಂಥ ಆಲೋಚನೆಯಿಂದ ರೂಪಿಸಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳ ವಿನಃ ಈ ರೀತಿ ಒಂದು ಅರ್ಥಪೂರ್ಣವಾಗಿ ಜನರ ದೈನಂದಿನ ಬದುಕಿನಲ್ಲಿ ಒಂದು ಬದಲಾವಣೆ ತರ್ತಕ್ಕಂಥ ಕಾರ್ಯಕ್ರಮ ಯಾರು ರೂಪಿಸುವಂತ ಕೆಲಸ ಮಾಡಿರ್ಲಿಲ್ಲ.
ಮಾನ್ಯ ರೇವಣ್ಣ ಅವರು ಬಹಳ ಅವರ ಹಿಂದಿನ ಅನುಭವದ ಮಾತುಗಳನ್ನು ಹೇಳಿದ್ರು. ಯಾವ್ಯಾವ ಸರ್ಕಾರದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಜನಪರವಾಗಿರ್ತಕ್ಕಂಥ ತೀರ್ಮಾನಗಳು, ಕಾರ್ಯಕ್ರಮಗಳು ಹಿಂದೂ ಕೂಡ ಪ್ರಸ್ತುತವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಇವೆಲ್ಲ ಮಾಡಿದಾಗ ಚುನಾವಣೆಯಲ್ಲಿ ಫಲಿತಾಂಶ ಜನ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೊಟ್ಟಂತ ಸಂದರ್ಭದಲ್ಲಿ ಇನ್ನ ಮಾನ್ಯ ಮುಖ್ಯಮಂತ್ರಿಗಳು ಯಾರು ಯಾರು ಈ ಸರ್ಕಾರದಲ್ಲಿ ಸಂಪುಟದಲ್ಲಿ ಇರ್ತಾರೆ ಅಂತಕ್ಕಂಥ ತೀರ್ಮಾನ ಇನ್ನ ಒಂದು ವಾರ ಸಮಯ ಇತ್ತು. ಅಷ್ಟರೊಳಗೆ ವಿರೋಧ ಪಕ್ಷದವರು ಮಾಧ್ಯಮಗಳ ಮುಂದೆ ಹೋಗಿ ಇದೆಲ್ಲ ಬರೀ ಚುನಾವಣೆ ಗೆಲ್ಲೋದಕ್ಕೆ ಗಿಮ್ಮಿಕ್ಕು, ಇದು ಅನುಷ್ಠಾನ ಮಾಡಕ್ ಸಾಧ್ಯ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ಚರ್ಚೆಗಳನ್ನ ಮಾಡುವಂತದ್ದು ತಾವು ನೋಡಿದ್ರಿ.
ಹೋಗಿರ್ಲಿಲ್ವ ನಾನು ಹಿಂದೆ? ನೀವು ಹೇಳೋ ಬಂದಿದ್ದೆ.
ತಮಗೆ ಗೊತ್ತಿದೆ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅಧಿಕಾರ ಸ್ವೀಕಾರ ಮಾಡಿ ಅವರ ಜೊತೆಯಲ್ಲಿ ಸುಮಾರು ಇನ್ನು 6 ಜನ 7 ಜನ ಮಂತ್ರಿಗಳು, ಒಟ್ಟು 9 ಜನ ಪ್ರಮಾಣ ವಚನ ಸ್ವೀಕಾರ ಮಾಡಿ ನೇರವಾಗಿ ವಿಧಾನ ಸೌಧಕ್ಕೆ ಹೋಗಿ ಮೂರನೇ ಮಾಡಿಯಲ್ಲಿ ಅವರು ತೆಗೆದುಕೊಂಡಂತಹ ಫಸ್ಟ್ ಮೊದಲ ತೀರ್ಮಾನ ಈ 5 ಗ್ಯಾರಂಟಿಗಳು ಅನುಷ್ಠಾನ ಮಾಡ್ತಕ್ಕಂಥದ್ದಕ್ಕೆ ತಗೊಂಡಂತ ತೀರ್ಮಾನ. ಆದ್ರೂ ವಿರೋಧ ಪಕ್ಷದವರಿಗೆ ಟೀಕೆ ಮಾಡ್ತಕ್ಕಂಥದ್ದಕ್ಕೆ ಅವರಿಗೆ ನಿಲ್ಲಿಲ್ಲ ಅವರ ಟೀಕೆಗಳು. ಆದ್ರೆ ನಿಮಗೆ ಗೊತ್ತಿದೆ ಯಾವ್ಯಾವ ತಿಂಗಳಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿದ್ರು ಅಂತಕ್ಕಂಥದ್ದು. ಇದಕ್ಕೆ ಹಣ ಎಲ್ಲಿ ಅಂತ ಕೇಳಿದ್ರು. ಏನವರು 2,65,000 ಕೋಟಿ ಬಜೆಟ್ ಅವರು ಚುನಾವಣೆ ಪೂರ್ವದಲ್ಲಿ ಮನ್ನಣೆ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರ ಸುದೀರ್ಘವಾದಂತ ಒಂದು ಅನುಭವದ ಹಿನ್ನೆಲೆಯಲ್ಲಿ ಅವರಿಗೆ ಹಣಕಾಸು ಸಚಿವರಾಗಿ ಈ ರಾಜ್ಯದ ಹಣಕಾಸು ವ್ಯವಸ್ಥೆಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಇರ್ತಕ್ಕಂಥವರಾಗಿ ಅವರು 3,27,000 ಕೋಟಿಯ ಒಂದು ಬಜೆಟ್ ಅನ್ನ, ಒಂದು ಇಂಟ್ರೀಮ್ ಬಜೆಟ್ ಅನ್ನ ನಮ್ಮ ಸರ್ಕಾರ ಬಂದ ನಂತರ ಮನ್ನಣೆ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಅದರಲ್ಲಿ ಗ್ಯಾರಂಟಿಗಳಿಗೆ 37,000 ಕೋಟಿಗಳನ್ನ ನಿಗದಿ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಇದು ಒಂದು ರೀತಿಯಾದಂತ ದಿಟ್ಟ ಹೆಜ್ಜೆಯನ್ನ ಇಟ್ಟಿರ್ತಕ್ಕಂಥದ್ದು, ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಈ ದೇಶದಲ್ಲಿ ಯಾವ್ದಾದ್ರು ಇದ್ರೆ ಬಹುಶಃ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತ ನಾನು ಹೆಮ್ಮೆಯಿಂದ ಬಹಳ ಹೇಳಲಿಕ್ಕೆ ಬಯಸ್ತೇನೆ. ಇದಾದ ನಂತರ 2024-25ಕ್ಕೆ ನಮ್ಮ ಬಜೆಟ್ ಗಾತ್ರ 3,71,000 ಕೋಟಿಗೆ ವಿಸ್ತರಣೆ ಮಾಡಿರ್ತಕ್ಕಂಥದ್ದನ್ನು ನೋಡಿದ್ವಿ. ಇವೆಲ್ಲವನ್ನು ಬಹಳ ಜವಾಬ್ದಾರಿಯುತವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈ ರಾಜ್ಯದ ಹಣಕಾಸಿನ ವ್ಯವಸ್ಥೆ ಮೇಲೆ ಒಂದು ರೀತಿ ಏನು ಫಿಸಿಕಲ್ ಡೆಫಿಸಿಟ್, ಏನು ಮಿನಿಮಮ್ ಫಿಸಿಕಲ್ ಡೆಫಿಸಿಟ್ ಇದೆ, ಅದರ ಒಳಗೆ, ಆ ಮಿತಿ ಒಳಗೆ ಇವತ್ತು ಬಜೆಟ್ ಅನ್ನ ಮತ್ತು ಸಾಲ ಪಡೆಯುವಂಥದ್ದು ಇರ್ಬೋದು ಮತ್ತು ವ್ಯವಸ್ಥಿತವಾಗಿ ಯಾವ್ಯಾವ ರೀತಿಯಲ್ಲಿ ಸಂಪನ್ಮೂಲಗಳನ್ನ ಕ್ರೋಢೀಕರಣ ಮಾಡಬಹುದು ಅಂತಕ್ಕಂಥದ್ದಕ್ಕೆ ಅವರು ತೆಗೆದುಕೊಂಡಿರ್ತಕ್ಕಂಥ ದಿಟ್ಟ ಹೆಜ್ಜೆ ಇವತ್ತು ಈ ರಾಜ್ಯದ ಏನು 7 ಕೋಟಿ ಜನರ ಒಂದು ಮುಖದಲ್ಲಿ ಒಂದು ಸಂತೋಷವನ್ನ, ಒಂದು ಸಾರ್ಥಕತೆಯನ್ನ ತರ್ತಕ್ಕಂಥ ಒಂದು ಪ್ರಯತ್ನವನ್ನ ನಮ್ಮ ಸರ್ಕಾರ ಇವತ್ತು ಮಾಡಿರ್ತಕ್ಕಂಥದ್ದನ್ನ ತಾವು ಗಮನಿಸಬೇಕು.
ತೋರಿಸ್ಬೋದು ಲೈವ್ ಸ್ವಲ್ಪ. ಅದು ಎಷ್ಟು 30 ದಿನ ಆಟೋಮೆಟಿಕ್ ನಿಂತ್ಕೊಂಡ್ಬಿಡುತ್ತೆ. ಅದಕ್ಕೆ ರೆಕಾರ್ಡ್ ತೋರಿಸ್ಬೋದು.
ಅದರಿಂದ ನಾನು ಈಗ ಹೇಳ್ತಾರೆ ವಿರೋಧ ಪಕ್ಷದವರು ಏನು ಅಭಿವೃದ್ಧಿ ಕೆಲಸಗಳಾಗಿಲ್ಲ ಅಂತ. ನಾನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ, ಈ ವರ್ಷದ ಬಜೆಟ್ 4,09,000 ಕೋಟಿ. ಇವೆಲ್ಲ ನೋಡಿದಾಗ ಇವತ್ತು ಅಭಿವೃದ್ಧಿ ಕೆಲಸಗಳಿಗೆ ಎಷ್ಟಿಟ್ಟಿದ್ದಾರೆ ಅಂತಕ್ಕಂಥದ್ದು ಬೇಕು. ಇವೆಲ್ಲ ಒಂದೊಂದು ಒಂದೊಂದು ನಾನು ಹೇಳ್ಕೊಂಡು ಹೋದ್ರೆ ಬಹಳಷ್ಟು ಸಮಯ ಆಗ್ತದೆ. ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ನಿಮಗೆ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 99% ಶೇಕಡ ನಾವು ಇವತ್ತು ತಲುಪುವಂತ ಕೆಲಸವನ್ನ ಮಾಡಿದ್ದೇವೆ. ಇನ್ನು ಗೃಹ ಜ್ಯೋತಿಯಲ್ಲಿ 97% ಜನರಿಗೆ ಇವತ್ತು ಯೋಜನೆ ತಲುಪಿಸುವಂತ ಕೆಲಸ ಆಗಿದೆ. ಈಗ ನಮಗೆ ಅನ್ನಭಾಗ್ಯ 100ಕ್ಕೆ 100 ಇವತ್ತು ಅನ್ನಭಾಗ್ಯ ಯೋಜನೆ ನಿಮಗೆ ಗೊತ್ತಿದೆ. ಪ್ರಾರಂಭದಲ್ಲಿ ಇದೇ ಕೇಂದ್ರ ಸರ್ಕಾರ ನಾವು 36 ರೂಪಾಯಿ ಹಣ ಕೊಡ್ತೀವಿ ಅಂತ ಹೇಳಿದ್ರೆ ಅಕ್ಕಿ ಕೊಡಲ್ಲ ಅಂತ ಹೇಳಿದ್ರು. ಪತ್ರ ಕೊಟ್ಟರು ಪ್ರಾರಂಭದಲ್ಲಿ, ಆಯ್ತು ಕೊಡ್ತೀವಿ ಅಂತ ಹೇಳಿದ್ರು. ಎರಡೇ ದಿವಸಕ್ಕೆ ಉಲ್ಟಾ ಹೊಡೆದ್ರು, ಕೊಡಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಆದ್ರೆ ನಾವೇನ್ ಮಾಡಿದ್ವಿ, ನಾವು ಪ್ರತಿಯೊಂದು ಮನೆಗೆ ನಾವು ಹಣ ನೇರವಾಗಿ DBT ಮುಖಾಂತರ ನಿಮ್ಮ ಖಾತೆಗಳಿಗೆ ಒಂದು 5 ಜನ ಇರ್ತಕ್ಕಂಥ ಕುಟುಂಬಕ್ಕೆ 750 ರೂಪಾಯಿ ನಿಮ್ಮ ಕುಟುಂಬಕ್ಕೆ ನಿಮ್ಮ ಖಾತೆಗೆ ಬರ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಿದ್ವಿ. ನಂತರ ಅದೇ ಕೇಂದ್ರ ಸರ್ಕಾರ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಗೋಡನ್ಗಳಲ್ಲಿ ಅಕ್ಕಿ ಕೊಳೆಯಕ್ಕೆ ಹೋಗ್ತಾ ಇದೆ ಅಂತ ಹೇಳಿ ಅರ್ಥ ಮಾಡ್ಕೊಂಡು ಅವರೇ ಮುಂದೆ ಬಂದು 21-22 ರೂಪಾಯಿಗೆ ನಾವು ಅಕ್ಕಿ ಕೊಡ್ತೀವಿ ಅಂತ ಬಂದು ಇವತ್ತು ನಾವು ಮತ್ತೆ ಇವತ್ತು 5 ಕೆಜಿ ಅಕ್ಕಿ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಬಹಳಷ್ಟು ಟೀಕೆಗಳನ್ನ ಮಾಡ್ತಾ ಇದ್ದಾರೆ ಇವತ್ತು. ಒಂದು ಕಡೆ ಪಾರ್ಲಿಮೆಂಟ್ ಚುನಾವಣೆ ಮುಂಚಿತವಾಗಿ ಹೇಳ್ತಾರೆ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ 5 ಗ್ಯಾರಂಟಿಗಳು ಬಂದ್ ಮಾಡ್ತಾರೆ ಅಂತಾರೆ. ನಾನು ಅವ್ರು ಕೇಳತಕ್ಕಂಥ ಪ್ರಶ್ನೆ, ಬಹಳಷ್ಟು ಜನ ಮಾಧ್ಯಮಗಳ ಮುಂದೆ ಬಂದು ಮಾತಾಡ್ತಾ ಇದ್ರು ಫಲಾನುಭವಿಗಳು ಬಗ್ಗೆ. ನಾನು ಅವ್ರಿಗೆ ಕೇಳ್ತಕ್ಕಂಥ ವಿನಮ್ರವಾಗಿ ಅವ್ರಿಗೆ ಕೇಳ್ಕೊಳ್ತೇನೆ, ಈ ಕಾರ್ಯಕ್ರಮ ಯಾವುದೇ ಜಾತಿ ಭೇದ ಪಕ್ಷ ಇವೆಲ್ಲವನ್ನು ಮೀರಿ 1 ರೂಪಾಯಿ ಭ್ರಷ್ಟಾಚಾರ ಇಲ್ಲದೆ ನೇರವಾಗಿ ಫಲಾನುಭವಿಗಳಿಗೆ ಯಾವುದಾದ್ರೂ ಈ ದೇಶದಲ್ಲಿ ಕಾರ್ಯಕ್ರಮ ತಲುಪಿದೆ ಅಂದ್ರೆ ಈ 5 ಗ್ಯಾರಂಟಿಗಳು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಲ್ಲಿ ಆ ಚುನಾವಣೆ ಪೂರ್ವದಲ್ಲಿ, ಪಾರ್ಲಿಮೆಂಟ್ ಚುನಾವಣೆ ಪೂರ್ವದಲ್ಲಿ ಕೆಲವರು ಬಂದು ಹೇಳ್ತಾರೆ, ಏನಕ್ಕೆ ಬೇಕ್ರಿ ಬಸ್ಸು, ಏನಕ್ಕೆ ಬೇಕ್ರಿ ಅದು ಅಂತ. ನೀವು ಬರ್ಕೊಡಿ. ಇದೇ ಈ ದೇಶದ ಪ್ರಧಾನಮಂತ್ರಿಗಳು ಅನಿಲ ಮೇಲೆ ಇದ್ದಂತ, ಗ್ಯಾಸ್ ಮೇಲೆ ಇದ್ದಂತ ಸಬ್ಸಿಡಿಯನ್ನ ತೆಗೆದಂತ ಸಂದರ್ಭದಲ್ಲಿ ವಾಲಂಟ್ರಿ ಆಗಿ ತಾವೇ ಸ್ವಯಂ ನೀವು ಅದನ್ನ ಬೇಡ ಅಂತ ಹೇಳಿ ಅಂತಕ್ಕಂಥ ಅಭಿಯಾನವನ್ನ ಮಾಡಿದ್ರು. ತಾವು ನೆನಪು ಮಾಡ್ಕೊಳ್ಳಿ. ನಾವೆಲ್ಲ ಹೋಗಿ ಬರ್ಕೊಟ್ವಿ, ನಾವೆಲ್ಲ ಹೋಗಿ ಆಯ್ತು ನಮ್ಗೆ ಬೇಡ, ಆ ಸಬ್ಸಿಡಿ ಬೇಡ, ನಮ್ಮಿಂದ ಇನ್ನೊಬ್ರು ತೊಂದರೆ ಆಗೋದು ಬೇಡ, ಬಡವ್ರಿಗೆ ಅನುಕೂಲ ಆಗ್ಲಿ ಅದು ಅಂತಕ್ಕಂಥದ್ದು ಮಾಡಿದ್ವಿ. ನೀವೇನಾದ್ರೂ ಆ ರೀತಿ ಇಲ್ಲ ನಮಗ್ ಬೇಡ, ಕಾಂಗ್ರೆಸ್ ಇವತ್ತು ದಿವಾಳಿ ಮಾಡ್ತಾ ಇದೆ, ಇವತ್ತು ರಾಜ್ಯದ ಬೊಕ್ಕಸವನ್ನ ನೀವು ನಮಗ್ ಬೇಡ ಅಂತಕ್ಕಂಥ ರೀತಿಯಲ್ಲಿ ಯಾರಾದ್ರೂ ಒಬ್ಬರಾದ್ರೂ ಹೇಳಿರ್ತಕ್ಕಂಥದ್ದಿದ್ರೆ ದಯವಿಟ್ಟು ಹೇಳಿ, ದಯವಿಟ್ಟು ತಾವು ನೋಡಿದ್ರು. ಯಾರು ಫಲಾನುಭವಿಗಳು, ಯಾರಿವತ್ತು ಬೇರೆ ಅನ್ಯ ಪಕ್ಷದವರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ, ಅವ್ರು ಯಾರು ಈ ಗ್ಯಾರಂಟಿಗಳು ನಮಗ್ ಬೇಡ ಅಂತ ಹೇಳಿ ಯಾರು ಮುಂದೆ ಬಂದು ಬರ್ಕೊಟ್ಟಿರ್ತಕ್ಕಂಥ ಉದಾಹರಣೆ ಎಲ್ಲಾದ್ರೂ ಇದ್ರೆ ದಯವಿಟ್ಟು ಹೇಳಿ.
ಬರ್ತಕ್ಕಂಥದ್ದು ಬರ್ತಾ ಇರಬೇಕು. ಆದ್ರೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಟೀಕೆ ಮಾಡ್ತಾನೇ ಇರಬೇಕು. ಇದು ಈ ದ್ವಂದ್ವ ನಿಲುವನ್ನ ತಾವು ದಯವಿಟ್ಟು ತಾವು ಎಲ್ಲ ಇಲ್ಲಿರ್ತಕ್ಕಂಥ ಸಭಿಕರು, ವಿಶೇಷವಾಗಿ ತಾಯಿಂದರು, ಅಕ್ಕ ತಂಗಿಯರು ತಾವಿದನ್ನ ಗಮನಿಸಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದರಿಂದ ಬಂಧುಗಳೇ, ಇವೆಲ್ಲವನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಇವತ್ತು ನಮ್ಮ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾನ್ಯ ರಾಹುಲ್ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಇವೆರಡು, ಇವು ಐದು ಗ್ಯಾರಂಟಿಗಳನ್ನ ನಮ್ಮ ನಾಯಕರು ಇವತ್ತು ಅದೆಷ್ಟೇ ಟೀಕೆಗಳು ಬರಲಿ, ಟಿಪ್ಪಣಿಗಳು ಬರಲಿ, ಜನರ ಬದುಕಿನಲ್ಲಿ ಬದಲಾವಣೆ ಆಗಲೇಬೇಕು ಅಂತಕ್ಕಂಥ ದೃಢವಾದಂಥ ನಿರ್ಧಾರದಿಂದ ನಾವು ಇದನ್ನ ಎಷ್ಟೇ ಸಮಸ್ಯೆಗಳು ನಮ್ಮ ಮುಂದೆ ಬಂದರೂ ಕೂಡ ಅಭಿವೃದ್ಧಿಯ ಜೊತೆ ಜೊತೆಗೆ ನಾನು ಆಗ್ಲೇ ಹೇಳಿದೆ, ಆಯವ್ಯಯದ ಗಾತ್ರ ಯಾಕೆ ಹೇಳಿದೆ ಅಂದ್ರೆ, ಏನಿವತ್ತು ಹೊಂದಾಣಿಕೆ ಮಾಡಿದೀವಿ, ಇವತ್ತು 52,000 ಕೋಟಿ ಇರ್ಬೋದು, 57,000 ಕೋಟಿ ಇರ್ಬೋದು, ಅದನ್ನ ಹೆಚ್ಚುವರಿಯಾಗಿ ನಾವು ಅದನ್ನ ವ್ಯವಸ್ಥೆ ಮಾಡಿಕೊಂಡು ಇವತ್ತು ಅನುಷ್ಠಾನ ಮಾಡ್ತಾ ಇದೀವಿ. ವಿನ ಯಾವುದೇ ಅಭಿವೃದ್ಧಿ ಕೆಲಸಗಳಿಗೆ ಏನೋ ಚ್ಯುತಿ ಬರದ ರೀತಿಯಲ್ಲಿ ಅದನ್ನ ನಾವು ಅನುಷ್ಠಾನ ಮಾಡ್ತಾ ಇಲ್ಲ ಅಂತಕ್ಕಂಥದಕ್ಕೆ ಉದಾಹರಣೆ, ಶಿಡ್ಲಘಟ್ಟದಲ್ಲಿ 200 ಕೋಟಿಯಲ್ಲಿ ಹೈಟೆಕ್ ಸೆರಿಕಲ್ಚರ್ ಮಾರ್ಕೆಟ್ ಮಾಡೋಕ್ಕೆ ನಾವು ಈಗಾಗಲೇ ಮುಂದಿನ ತಿಂಗಳಲ್ಲಿ, ಈ ತಿಂಗಳ ಅಂತ್ಯ ಅಥವಾ ಮುಂದಿನ ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಶಿಲಾನ್ಯಾಸವನ್ನು ಮಾಡ್ತೇವೆ. ಚಿಕ್ಕಬಳ್ಳಾಪುರದಲ್ಲಿ ಬಹು ನಿರೀಕ್ಷಿತ ಒಂದು ಹೂವಿನ ಮಾರುಕಟ್ಟೆ, ಅಂತಾರಾಷ್ಟ್ರೀಯ ಹೂವಿನ ಮಾರುಕಟ್ಟೆ 140 ಕೋಟಿಯಲ್ಲಿ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಬಾಗೇಪಲ್ಲಿಯಲ್ಲಿ ಕುಡಿಯೋ ನೀರಿಗೆ ಗಂಟ್ಲು ಮಲ್ಲಮ್ಮ ಯೋಜನೆಗೆ 189 ಕೋಟಿ ನಂದಿಯಲ್ಲಿ ನಡೆದಂತ ಸಂಪುಟದಲ್ಲಿ ಇವತ್ತು ನಾವು ಅದನ್ನ ಘೋಷಣೆ ಮಾಡಿ ಅದಕ್ಕೆ ಅನುಮೋದನೆಯನ್ನು ಕೊಟ್ಟಿದ್ದೀವಿ. HN valley ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರು ಮೂರನೇ ಹಂತದ HN ವ್ಯಾಲಿಗೆ ಶಿಡ್ಲಘಟ್ಟ ಮತ್ತು ಚಿಂತಾಮಣಿಗೆ 237 ಕೋಟಿ ಆ ಒಂದು ಬಜೆಟ್ ಕ್ಯಾಬಿನೆಟ್ ಅಲ್ಲಿ ಅದನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು ಈ ಸದ್ಯದಲ್ಲಿ ಟೆಂಡರ್ ಆಗುತ್ತೆ. ಈ ರೀತಿ ಬಹಳಷ್ಟಿದೆ. ಈಗ ಎತ್ತಿನಹೊಳೆ ಯೋಜನೆ ಏನು ನೆನೆಗುದಿಗೆ ಬಹಳ ವರ್ಷಗಳಿಂದ ಬಂದಿತ್ತು. ನಾನು ಈ ಸಂದರ್ಭದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹಳಷ್ಟು ಜನ DK Shivakumar ಅವರು ನೋಡಿದ್ರೆ ಏನಪ್ಪ ಈ ಮನುಷ್ಯ ಬಹಳ ಒರಟು ಅಂತ ಹೇಳಿದೆ. ಇವತ್ತು ಆ ಒರಟುತನನೇ ಇವತ್ತು ನಮ್ಮ ಭಾಗಕ್ಕೆ ನೀರು ತರ್ತಕ್ಕಂಥದ್ದಕ್ಕೆ ಇವತ್ತು ಸಾಧ್ಯ ಆಗ್ತಾ ಇದೆ. ಕೇವಲ 1 ಎಕರೆ ಭೂಮಿ, 1 ಎಕರೆ ಭೂಮಿಯಲ್ಲಿ ಅಡ್ಡ ಹಾಕೊಂಡು ನಿಂತಿದ್ರು ಆ ಭಾಗದಲ್ಲಿ ವಿನಾಕಾರಣ. ಹಿಂದೆ ಸರ್ಕಾರ 4 ವರ್ಷ ಸಮಯ ವ್ಯರ್ಥ ಮಾಡ್ತು. ಶಿವಕುಮಾರ್ ಅವರು ಹೋಗಿ ಅಲ್ಲಿ ರೈತರಿಗೆ ಮನವೊಲಿಸಿ ಸ್ವಲ್ಪ ಗಟ್ಟಿಯಾಗೂ ಮಾತಾಡಿದ್ದಾರೆ, ಒಳ್ಳೆ ರೀತಿಯಲ್ಲೂ ಮಾತಾಡಿದ್ದಾರೆ. ಆ ಸಮಸ್ಯೆಯನ್ನು ಬಗೆಹರಿಸಿ ಇನ್ನ 6-7 ಕಿಲೋಮೀಟರ್ ಅರಣ್ಯ ಪ್ರದೇಶದ್ದು ರೈತರದ್ದು ಒಂದು ಗೊಂದಲ ಇದೆ, ಅದಕ್ಕೂ ಕೂಡ ಪರಿಹಾರವನ್ನ ಹುಡುಕುವಂತ ಕೆಲಸವನ್ನ ಮಾನ್ಯ DK Shivakumar ಅವರು ಮಾಡಿರ್ತಾರೆ.
ಇವೆಲ್ಲ ಮಾಡಿ ಹೆಚ್ಚಿನ ನೀರನ್ನು ತರ್ತಕ್ಕಂಥದ್ದಕ್ಕೆ ಈಗಾಗಲೇ ಪೈಪ್ ಲೈನ್ ಕಾಮಗಾರಿಗೆ ಈಗಾಗಲೇ ಟೆಂಡರ್ ಆಗಿತ್ತು, ನಿಂತೋಗಿತ್ತು. ಈಗ ಅದನ್ನ ನಾವು ಸದ್ಯದಲ್ಲೇ ಚಾಲನೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಈಗ ನಾಳೆ ಬೆಳಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಕೆಸಿ ವ್ಯಾಲಿಯ ಎರಡನೇ ಹಂತದ ಯೋಜನೆ ಕೂಡ ಚಾಲನೆ ಕೊಡುವಂಥದ್ದಕ್ಕೆ ವಿದ್ಯುಕ್ತವಾಗಿ ಕಾಮಗಾರಿ ಅನುಷ್ಠಾನ ಆಗಿ ಅದಕ್ಕೆ ನೀರು ಹರಿಸುವಂಥದ್ದಕ್ಕೆ ನಾಳೆ ಅವರ ಕಚೇರಿ, ಗೃಹ ಕಚೇರಿಯಲ್ಲಿ ಅದನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ರೀತಿ ಹೇಳ್ಕೊಂಡೋದ್ರೆ ಬಹಳಷ್ಟು ನಾವು ಇವತ್ತು ಅಭಿವೃದ್ಧಿ ಕಡೆ ಒಂದು ಹೇಳ್ತೇನೆ. ಇವತ್ತು ಶಕ್ತಿ ಯೋಜನೆ ಬಗ್ಗೆ ನಿಮಗೆ ಗೊತ್ತಿದೆ, ಕೋವಿಡ್ ನಂತರದಲ್ಲಿ ನನ್ನ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 160 ರೂಟ್ ಇತ್ತು. ಕಡೆಗೆ 65 ರೂಟ್ ಮಾತ್ರ ಆಪರೇಟ್ ಆಗ್ತಾ ಇತ್ತು ನಾನು ಶಾಸಕನಾದಾಗ, ಮತ್ತೆ ಪುನರಾಯ್ಕೆ ಆದಾಗ. ಯಾಕೆ ಇಷ್ಟೆಲ್ಲ ಬಸ್ಸುಗಳು ನಿಂತೋಯ್ತು? ಒಂದು ಬಸ್ ಖರೀದಿ ಮಾಡಿಲ್ಲ 4 ವರ್ಷದ ಅವಧಿಯಲ್ಲಿ. ನಿವೃತ್ತಿ ಆಗಿರ್ತಕ್ಕಂಥ ಚಾಲಕರು, ನಿರ್ವಾಹಕರನ್ನ ಅವರ ತುಂಬಿಸಕ್ಕಂತ ಉದ್ಯೋಗ ಕೊಡ್ತಕ್ಕಂಥ ಕೆಲಸ ಆಗ್ಲಿಲ್ಲ. ಈಗ ನಮ್ಮ ಸರ್ಕಾರ ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಸಚಿವರಾದ ಮೇಲೆ ನಮ್ಮ ಶಕ್ತಿ ಯೋಜನೆಗೆ ಬಲ ತುಂಬತಕ್ಕಂಥ ಕೆಲಸದ ಜೊತೆಗೆ ಇವತ್ತು 5,000ಕ್ಕಿಂತ ಹೆಚ್ಚು ಬಸ್ ಖರೀದಿ ಮಾಡ್ತಕ್ಕಂಥ ಕೆಲಸ ಆಗಿದೆ. ಬಹಳಷ್ಟು ಜನ ಚಾಲಕರು, ನಿರ್ವಾಹಕರನ್ನ ಗುತ್ತಿಗೆ ಆಧಾರದ ಮೇಲೆ ತಗೊಂಡಿದ್ದಾರೆ. ಈಗಾಗಲೇ ನೇಮಕಾತಿ ಪ್ರಕ್ರಿಯೆಗಳು ಕೂಡ ಆಗಿದೆ. ಇವೆಲ್ಲ ಬದಲಾವಣೆಗಳು ಯಾಕಂದ್ರೆ ಜನರ ಓಡಾಟ ಜಾಸ್ತಿ ಆಗಿದೆ, ಬಹಳಷ್ಟು ಒತ್ತಡ ಆಗಿದೆ. ಇವತ್ತು KSRTC ಮೇಲೆ ಇವತ್ತು ಒತ್ತಡ ಜಾಸ್ತಿ ಆಗಿದೆ, ಬಹಳಷ್ಟು ನಿರೀಕ್ಷೆಗಳಿದ್ದಾವೆ. ಏನು ಹಿಂದೆ ನಿಂತೋಗಿದ್ದಂತಹ ರೂಟ್ಗಳೆಲ್ಲ ನಾವು ಈಗಾಗಲೇ 140, 150 ರೂಟ್ಗಳನ್ನ ಮತ್ತೆ ಪ್ರಾರಂಭ ಮಾಡುವಂತ ಕೆಲಸ ಮಾಡಿದ್ದೀವಿ. ಈ ರೀತಿ ಹೇಳ್ಕೊಂಡು ಹೋದ್ರೆ ಇವತ್ತು ಒಂದೊಂದು ವಿಭಾಗದಲ್ಲೂ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಬಹಳಷ್ಟು ಬದಲಾವಣೆ ತರುವಂತದ್ದಾಗಿದೆ. ಅದರಿಂದ ಬಂಧುಗಳೇ, ನಾನು ಹೆಚ್ಚಿನ ಸಮಯ ತೆಗೆದುಕೊಳ್ಳೋದಿಲ್ಲ. ಕೇವಲ ರೈತರಿಗೆ ಸಂಬಂಧಪಟ್ಟಂತೆ ನಾನು ಹೇಳ್ತಕ್ಕಂಥದ್ದು ಇಷ್ಟೇ. ನಮ್ಮ ಜಿಲ್ಲೆಯಲ್ಲಿ ಜೋಡಿ ಗ್ರಾಮದ ಸಮಸ್ಯೆ ಇತ್ತು. ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಆ ಸಮಸ್ಯೆಯನ್ನ ನಿವಾರಣೆ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿ ಈಗ ಬಹಳಷ್ಟು ಇವತ್ತು ಏನು ಜೋಡಿ ಗ್ರಾಮಗಳ ಸರ್ವೆ ಆಗಿ, ಇಂಡೀಕರಣ ಆಗಿ ಇವೆಲ್ಲ ನೀವು ಮಾಡ್ತಕ್ಕಂಥ ಕೆಲಸ ಆಗಿದೆ. ಇಲ್ಲೇ ಬಂದು ಅದಕ್ಕೆ ಫಲಾನುಭವಿ ಏನು ಮಾಡಿರ್ತಕ್ಕಂಥದ್ದು ಅವರಿಗೆ ಹಕ್ಕು, ಅವರಿಗೆ ಪಾಣಿ ಕೊಡುವಂತ ಕೆಲಸವನ್ನ ಮಾಡಿದ್ರು. ಇನ್ನು ಪಿ ನಂಬರ್ ನಿಮಗೆ ಗೊತ್ತಿದೆ, ಪೈಕಿ ಪಿ ನಂಬರ್ 125 ಮತ್ತು 6 to 10. ಇವತ್ತು ಈ ವಿಚಾರದಲ್ಲಿ ಹೇಳ್ಬೇಕಾದ್ರೆ ಯಾರೂ ಮಾಡಲಿಲ್ಲ ಇದುವರೆಗೂ. ಇವತ್ತು ರೈತರ ಹಣ ಎಷ್ಟು ಸುಲಿಗೆ ಆಗ್ತಾ ಇತ್ತು ಅಂತಕ್ಕಂಥದ್ದು ಗೊತ್ತಿದೆ. ಇವತ್ತು ಅದಕ್ಕೆ ಒಂದು ಮುಕ್ತಿ ಕೊಡ್ತಕ್ಕಂಥ ಕೆಲಸವನ್ನ ಮಾನ್ಯ ಕೃಷ್ಣ ಬೈರೇಗೌಡರು ಮಾಡಿರ್ತಕ್ಕಂಥದ್ದು. ಭ್ರಷ್ಟಾಚಾರ ರಹಿತವಾಗಿ ಇವತ್ತು ರೈತರಿಗೆ ಏನು ಒಂದು ಅನುಕೂಲ ಆಗ್ಬೇಕು ಅಂತಕ್ಕಂಥ ಪ್ರಯತ್ನವನ್ನ ಮಾನ್ಯ ಕೃಷ್ಣ ಬೈರೇಗೌಡರು ಮಾಡ್ತಾ ಇದ್ದಾರೆ. ಈ ರೀತಿ ಹಲವಾರು ಕಾರ್ಯಕ್ರಮ ನಗರ ಪ್ರದೇಶದಲ್ಲಿ ತಮಗೆ ಗೊತ್ತಿದೆ ಖಾತೆಗಳ ಬಗ್ಗೆ. ಇವತ್ತು ಬೆಂಗಳೂರಿನಲ್ಲಿ ಇದ್ದಂಗೆ ಬಿ ಖಾತೆಯ ವ್ಯವಸ್ಥೆಯನ್ನ ನಾವು ಮಾಡಿ ನೇರವಾಗಿ ಮನೆಗಳಿಗೆ ಖಾತಾ ಸರ್ಟಿಫಿಕೇಟ್ ಕೊಡುವಂತ ಕೆಲಸವನ್ನ ಸ್ಥಳೀಯ ನಗರ ಸಂಸ್ಥೆಗಳ ಕೆಲಸ ಕಡೆ ನಾವು ಮಾಡುವಂತ ಕೆಲಸ ಈ ರೀತಿ ಬಹಳಷ್ಟಿದೆ. ನಾನು ಈ ಸಂದರ್ಭದಲ್ಲಿ ಹೇಳುವಂಥದ್ದು ಇಷ್ಟೇ, ಕೃಷಿ ಮತ್ತು ಹೈನುಗಾರಿಕೆ ಮೇಲೆ ಹೆಚ್ಚು ಅವಲಂಬಿತವಾಗಿರ್ತಕ್ಕಂಥ ಜಿಲ್ಲೆಗಳು, ಹೆಚ್ಚು ತರಕಾರಿ ವಾಣಿಜ್ಯ ಬೆಳೆಗಳನ್ನು ಬೆಳೀತಕ್ಕಂಥ ಜಿಲ್ಲೆ ನಮ್ದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ. ಈ ರೀತಿ ಜೀವನವನ್ನ ನಡೆಸ್ತಕ್ಕಂಥ ರೈತರ ಬದುಕಿನಲ್ಲಿ ಇವತ್ತು ಮತ್ತೊಂದು ಹೆಜ್ಜೆ ಈ 5 ಗ್ಯಾರಂಟಿಗಳು. ಯಾಕಂದ್ರೆ ನಾವು ಎಷ್ಟೇ ಇವತ್ತು ನಮಗೆ ಮಳೆ ಪ್ರಮಾಣ ಕಮ್ಮಿ ಇದ್ರೂ ಕೂಡ ನಾವು ಗೌರವದಿಂದ ಬದುಕ್ತಕ್ಕಂಥದಕ್ಕೆ ಯಾವತ್ತೂ ನಾವು ರಾಜಿ ಆಗದೆ ಇರ್ತಕ್ಕಂಥ ಜನ ಈ ರಾಜ್ಯದಲ್ಲಿ ಯಾರಾದ್ರೂ ಇದ್ರೆ ಅದು ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಜನತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು IAS ಇರ್ಬೋದು, IPS ಇರ್ಬೋದು, KAS ಇರ್ಬೋದು, ಇತರೆ ಯಾವ ಯಾವ ಇವತ್ತು ದೊಡ್ಡ ಒಂದು ಹುದ್ದೆಗಳನ್ನು ನೋಡಿದಾಗ ನಮ್ಮಲ್ಲಿರ್ತಕ್ಕಂಥ ಮಕ್ಕಳ ಒಂದು ಪ್ರತಿಭೆಯನ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಯುವ ನಿಧಿಗೆ ಸಂಬಂಧಪಟ್ಟಂತೆ ಏನಿವತ್ತು ದಾಖಲಾಗಿದ್ದಾರೆ ಅವರಿಗೆ ಕೌಶಲ್ಯದ ತರಬೇತಿ ಕೊಡ್ತಕ್ಕಂಥದ್ದು ನಾವು ಮಾಡ್ತಾ ಇದ್ದೀವಿ. ನಮ್ಮ ಕೌಶಲ್ಯ ಅಭಿವೃದ್ಧಿ ಇಲಾಖೆ ಸಚಿವರು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಈಗ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ನಾವು ಇತ್ತೀಚೆಗೆ ನಾನು ಅವರು ಭುವನೇಶ್ವರ್ಗೆ ಹೋಗಿ ಅಲ್ಲಿ ವರ್ಲ್ಡ್ ಸ್ಕಿಲ್ ಸೆಂಟರ್ ಮತ್ತು ಬೇರೆ ಬೇರೆ ಏನು ಕೌಶಲ್ಯಕ್ಕೆ ಸಂಬಂಧಪಟ್ಟಂತ ಒಂದು ವ್ಯವಸ್ಥೆಗಳಿದ್ದಾವೆ, ಅದನ್ನ ನಾವು ಯಾವ ರೀತಿ ಇವತ್ತು ನಮ್ಮ ಏನೋ ನಿರುದ್ಯೋಗಿ ಯುವಕರಿರ್ಬೋದು ಅಥವಾ ನಮ್ಮ ಪದವೀಧರರಿಗೆ ಡಿಪ್ಲೊಮಾ ಇರ್ತಕ್ಕಂಥ ಬೇರೆ ಬೇರೆ ಪದವಿಗಳು ಪಡೆದಿರ್ತಕ್ಕಂಥವ್ರಿಗೆ ಕೌಶಲ್ಯದ ತರಬೇತಿ ಕೊಟ್ಟು ಕಡ್ಡಾಯವಾಗಿ ಅವರಿಗೆ ಗೌರವಯುತವಾದಂತಹ ಬದುಕು ಕಟ್ಕೊಳ್ಳಿಕ್ಕೆ ಒಂದು ಆಧಾರ ಮಾಡ್ತಕ್ಕಂಥ ಉದ್ಯೋಗವನ್ನ ಕೊಡಿಸುವಂತ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಅದರಿಂದ ನಾವು ಯಾರು ಸುಮ್ಮನೆ ಕೈ ಕೊಟ್ಕೊಂಡು ಕೂತಿಲ್ಲ. ಅದರಿಂದ ನಾನು ತಮ್ಗೆ ಹೇಳ್ತಕ್ಕಂಥದ್ದು, ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತಾನೆ, ದಯವಿಟ್ಟು ತಾವು ಈ 5 ಗ್ಯಾರಂಟಿಗಳು ಏನು ನಮ್ಮ ಸರ್ಕಾರ ಅನುಷ್ಠಾನ ಮಾಡಿದೆ, ನೀವು ಅದರ ಅನುಕೂಲ ಪಡಿತಕ್ಕಂಥದ್ದು ಒಂದೇ ಅಲ್ಲ, ಅದ್ರ ಬಗ್ಗೆ ಹೆಚ್ಚು ಪ್ರಚಾರ ಮಾಡಬೇಕು ಅಂತಕ್ಕಂಥದ್ದು. ಸ್ವಲ್ಪ ಜನ ಗಂಡಸರಿಗೆ ಸ್ವಲ್ಪ ಸಿಟ್ಟಿದೆ, ಇಲ್ಲ ಅಂತಿಲ್ಲ, ಆದ್ರೆ ನಾವು ಗಂಡಸರಿಗೆ ಸಿಟ್ಟಾದ್ರೆ ಏನ್ ಪರವಾಗಿಲ್ಲ, ಸಾಯಂಕಾಲಕ್ಕೆ ತಣ್ಣಗಾಗ್ಬಿಡುತ್ತೆ, ಏನ್ ತೊಂದರೆ ಇಲ್ಲ. ಆದ್ರೆ ಮಹಿಳೆಯರು ಸಿಟ್ಟಾದ್ರೆ ಬಹಳ ಕಷ್ಟ. ಈಗ ಅಲ್ಲ, ಅವ್ರಿಗೆ ಏನಂದ್ರೆ ಹತೋಟಿ ಹೋಗ್ಬಿಡುತ್ತೆ ಅಂತ, ಕಂಟ್ರೋಲ್ ಹೋಗ್ಬಿಡುತ್ತೆ ಅಂತ. ಗಂಡಸರಿಗೆ ಏನ್ ದುಡ್ಡು ಉಳಿಯುತ್ತದೆ ಪ್ರಶ್ನೆ ಅಲ್ಲ, ಕಂಟ್ರೋಲ್ ಹೋಗ್ಬಿಡುತ್ತೆ ಅಂತ. ಅದರಿಂದ ಇವತ್ತು ಒಂದು ಮಹಿಳೆ ಸಂತೋಷವಾಗಿದ್ರೆ ಆ ಕುಟುಂಬದ ಎಲ್ಲ ರೀತಿ ಆರ್ಥಿಕ, ಶೈಕ್ಷಣಿಕ ಎಲ್ಲ ರೀತಿಯಲ್ಲಿ ಆ ಕುಟುಂಬ ನೆಮ್ಮದಿಯಾದಂಥ ಜೀವನ ನಡೆಸಿದಾಗ ಸಮಾಜದಲ್ಲಿ ಒಂದು ಶಾಂತಿ ಮತ್ತು ಒಂದು ಸ್ವಾಸ್ಥತೆ ಒಂದು ಇರ್ತಕ್ಕಂಥದ್ದು ನೆಲೆಸ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ರೇವಣ್ಣ ಸಾಹೇಬರಿಗೆ ಮತ್ತೊಮ್ಮೆ ನಮ್ಮ ಜಿಲ್ಲೆಗೆ ಮೊದಲು ಒಂದು ಅವಕಾಶ ಕೊಟ್ಟಿದ್ದಾರೆ ಕಾರ್ಯಕ್ರಮ ಮಾಡಲಿಕ್ಕೆ. ನಾವು ಪ್ರಾರಂಭದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಆಲೋಚನೆ ಆಗಲಿಲ್ಲ. ಇಲ್ಲ ಅಂದ್ರೆ ನಾವು ನಿಮಗೆ ಗೊತ್ತಿದೆ, ಸುಸಜ್ಜಿತವಾದಂಥ ಕನ್ನಡ ಭವನ ನಾವು ಮಾಡಿದ್ದೇವೆ, ಅಲ್ಲಿ ಮಾಡ್ಬೋದಾಗಿತ್ತು. ದಯವಿಟ್ಟು ನಿರೀಕ್ಷೆಗೆ ಮೀರಿ ಜನ ಇವತ್ತು ತಾವೆಲ್ಲ ಬಂದಿದ್ದೀರಾ. ದಯವಿಟ್ಟು ಸ್ವಲ್ಪ ಕೂಡ್ಲಿಕ್ಕೆ ವ್ಯವಸ್ಥೆ ಅವ್ಯವಸ್ಥೆ ಸ್ವಲ್ಪ ಜಾಗದ ಕೊರತೆ ಇದೆ, ದಯವಿಟ್ಟು ಕ್ಷಮಿಸಿ ತಾವು ಅಂತಕ್ಕಂಥ ಮಾತನ್ನ ಹೇಳಿ ನಾವು ಬೇರೆ ಬಹುಶಃ ಬೇರೆ ಜಿಲ್ಲೆಗಳವರು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಈಗ ಅವ್ರು ಇದನ್ನ ನೋಡಿ ಅವ್ರು ಇನ್ನ ದೊಡ್ಡ ದೊಡ್ಡ ಜಾಗದಲ್ಲಿ ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾನು ಅನ್ಕೊಳ್ತೇನೆ. ಅದರಿಂದ ಈಗ ನಮ್ಮ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು, ನಾನು ಇದೊಂದು ವಿಚಾರ ಹೇಳಬೇಕು. ನಾನು ಹಿಂದೆ ನಮ್ಮ ಎಸ್.ಎಂ. ಮುನಿಯಪ್ಪನವರು ಮಾಜಿ ಶಾಸಕರನ್ನ ನಾವು ಮಾಡಿದ್ವಿ. ಕಾರಣಾಂತರದಿಂದ ವೈಯಕ್ತಿಕ ಸಮಸ್ಯೆಯಿಂದ ಅವರು ನನಗೆ ಈ ಜವಾಬ್ದಾರಿ ಬೇಡ ಅಂತ ಹೇಳಿದ್ರು. ಆಗ ನಮಗೆ ಹೊಳೆದಿದ್ದು ಸೂಕ್ತವಾದಂತಹ ಅನುಭವ, ರಾಜಕೀಯವಾಗಿ ಅನುಭವ ಇರ್ತಕ್ಕಂಥ ವ್ಯಕ್ತಿ ಯಾರು ಇಲ್ಲ, ಅದು ನಮ್ಮ ರಮೇಶ್ ಅಣ್ಣನಿಗೆ ಅಂತ ಹೇಳಿ ಸ್ವಲ್ಪ ಆಗ ಸ್ವಲ್ಪ ಆರೋಗ್ಯದ ಸಮಸ್ಯೆ ಏರ್ಪೇರಿತ್ತು. ಯಾವಾಗ ಗ್ಯಾರಂಟಿ ಸಮಿತಿ ಆ ಆದೇಶ ಕೈ ಕೊಟ್ಟು ನೋಡಿ, ಆರೋಗ್ಯ ಎಷ್ಟು ಚೆನ್ನಾಗಿ ಚೇತರಿಸ್ಕೊಂಡ್ಬಿಡ್ತು ಎಲ್ರಿಗೂ ಗೊತ್ತಿದೆ. ಅದರಿಂದ ಒಂದು ಒಳ್ಳೆ ಒಂದು ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳಿ ಇವತ್ತು ನನಗೆ ಸಮಾಧಾನ ಮತ್ತು ತೃಪ್ತಿ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ಅಧಿಕಾರಿಗಳು ನಮ್ಮ ನೋಡಲ್ ಸೆಕ್ರೆಟರಿ ಅವರು ಶ್ರೀಮತಿ ಮಂಜುಳಾ ಅವರು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ಮತ್ತು ಅವರು ನಮ್ಮ ಕಾರ್ಯದರ್ಶಿಯಾಗಿ, ಉಸ್ತುವಾರಿ ಕಾರ್ಯದರ್ಶಿಯಾಗಿದ್ದಾರೆ, ಅವರ ಸಹಕಾರ ಇದೆ. ಮತ್ತು ನಮ್ಮ DC ಅವರು ರವೀಂದ್ರ ಅವರು ಮತ್ತು CEO ಅವರು ನವೀನ್ ಭಟ್ ಅವರು, ಅವರೆಲ್ಲರೂ ಇವತ್ತು ಬಹಳ ಮುತುವರ್ಜಿ ವಹಿಸಿ ಅವರ ಜೊತೆ ಇಡೀ ಅಧಿಕಾರಿಗಳ ತಂಡ ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ್ದಾರೆ. ಮತ್ತೊಮ್ಮೆ ಇದಕ್ಕೆ ನೇರವಾಗಿ ಪರೋಕ್ಷವಾಗಿ ಸಹಕರಿಸಿರ್ತಕ್ಕಂಥದ್ದು ಇವರೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ಆಚೆ ನೀವು ಅಲ್ಲಿ ನೋಡಿದ್ರಿ, ಅಲ್ಲಿ ಐಟಮ್ಸ್ ಇತ್ತು, ಚಕ್ಲಿ ಗಿಕ್ಲಿ ಇವೆಲ್ಲ ಏನೇನು ಐಟಮ್ಸ್ ಮಾಡಿದ್ರು. ನಾನು ಹೇಳಿದೆ ಬೋರ್ಡ್ ಚಿಂತಾಮಣಿ ಅಂತ ಹಾಕ್ಬೇಕಿತ್ತು, ಎಲ್ಲ ಯಾಕೆ ಬೇರೆ ಹೆಸರು ಹಾಕಿದ್ರು? ಸ್ವಲ್ಪ ಹೆಚ್ಚು ಐಟಮ್ಸ್ ಚಿಂತಾಮಣಿದ ಇತ್ತಲ್ಲ, ಅದಕ್ಕೋಸ್ಕರ ಚಿಂತಾಮಣಿ ಸ್ಪೆಷಲ್ ಅಂತ ಹೇಳ್ಬೇಕಾಯ್ತು. ಆದ್ರೂ ನಮ್ಮ ಮಹಿಳೆಯರು ಉತ್ಪಾದನೆ ಮಾಡ್ತಕ್ಕಂಥದ್ದು ಇವೆಲ್ಲ ನಾವು ಬಹಳಷ್ಟು ಪ್ರೋತ್ಸಾಹ ಕೊಡಬೇಕಾಗಿದೆ. ಅವರೆಲ್ಲರೂ ಒಂದು ಆರ್ಥಿಕವಾದಂತಹ ಸಹಾಯ ಆಗ್ತಾ ಇದೆ. ಅದರಿಂದ ಇವೆಲ್ಲವನ್ನ ನೋಡಿದಾಗ ಎಲ್ಲೋ ಒಂದ್ ಕಡೆ ನಮಗೆ ಒಂದು ತೃಪ್ತಿ ಆಗ್ತಾ ಇದೆ. ನಮ್ಮ ಪಕ್ಷ ಅವತ್ತು ಏನು ಘೋಷಣೆ ಮಾಡಿತ್ತು 5 ಗ್ಯಾರಂಟಿಗಳು, ಇದು ಒಳ್ಳೆಯ ಉತ್ತಮವಾದಂಥ ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥ ಕಾರ್ಯಕ್ರಮ ಅಂತಕ್ಕಂಥದ್ದನ್ನ ನಮಗೆ ಮನಸ್ಫೂರ್ತಿಯಾಗಿ ಇವತ್ತು ನಾವು ಅದನ್ನು ಒಪ್ಕೊಳ್ತಕ್ಕಂಥ ಕೆಲಸ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾಜದ ಎಲ್ಲ ವರ್ಗದ ಜನರಿಗೂ ಕೂಡ ಯಾವುದೇ ಭೇದ ಭಾವವಿಲ್ಲದೆ ತಲುಪ್ತಾ ಇರ್ತಕ್ಕಂಥ ಯೋಜನೆಗಳು ಈ ಗ್ಯಾರಂಟಿ ಯೋಜನೆಗಳು. ಅದರಲ್ಲೂ ಕೂಡ ಚಿಕ್ಕಬಳ್ಳಾಪುರದಲ್ಲಿ 99%ಕ್ಕೂ ಹೆಚ್ಚು ಪ್ರಮಾಣದಲ್ಲಿ ಈ ಕಾರ್ಯಕ್ರಮಗಳನ್ನು ಅನುಷ್ಠಾನ.